ಸನಾತನ ಧರ್ಮ ಹುಟ್ಟಿದಾಗಿಂದಲೂ ಕೂಡ ಇಲ್ಲಿಯವರೆಗೆ ಭಾರತ ದೇಶದಲ್ಲಿ ಖಾಸಗಿ ದೇವಾಲಯದ ಪುರೋಹಿತರು ಅರ್ಚಕರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಅನುದಾನಗಳನ್ನು ಎಷ್ಟೋ ರಾಜ್ಯಗಳು ಸರ್ಕಾರಗಳು ಬಂದವು, ಸರ್ಕಾರಗಳು ಉರುಳಿ ಹೋದವು. ಇವತ್ತಿನವರೆಗೂ ಕೂಡ ನಮ್ಮ ಅಡುಗೆ ಕಾರ್ಮಿಕರಿಗೆ ಮತ್ತು ಅಸಂಘಟಿತ ಪುರೋಹಿತ ವರ್ಗದವರನ್ನು ಯಾರೂ ಕೂಡ ಇವತ್ತಿನವರೆಗೂ ಗುರುತಿಸಲೇ ಇಲ್ಲ. ನಾವು ಸತತ ಹದಿನಾಲ್ಕು ಹದಿನೈದು ವರ್ಷಗಳಿಂದ ಸಂಘಟನೆಯನ್ನು ಮಾಡಿಕೊಂಡು, ಉಪವಾಸ ಸತ್ಯಾಗ್ರಹಗಳನ್ನು ಮಾಡಿಕೊಂಡು, ರಾಜ್ಯಾದ್ಯಂತ ರಾಷ್ಟ್ರಾದ್ಯಂತ ಸಂಘಟನೆಗಳನ್ನು ಮಾಡಿಕೊಂಡು ಎಲ್ಲ ಕಡೆಯಲ್ಲೂ ರಾಜ್ಯದಿಂದ ಜಿಲ್ಲೆಗಳಿಂದ ಮನವಿಗಳನ್ನು ಮುಖ್ಯಮಂತ್ರಿಗಳಿಗೆ ಎಲ್ಲರಿಗೂ ಕೊಟ್ಟರೂ ಕೂಡ ಯಾವುದೇ ರೀತಿಯಾಗಿರ್ತಕ್ಕಂಥ ಪ್ರಯೋಜನಗಳು ಇಲ್ಲಿವರೆಗೂ ಕೂಡ ನಮ್ಗೆ ದೊರಕಲಿಲ್ಲ. ಇದೇ ನಮ್ಮ ಈಗಿನ ಸರ್ಕಾರದಲ್ಲಿ, ಈಗಿನ ಘನ ಸರ್ಕಾರ ಕಾಂಗ್ರೆಸ್ ಸರ್ಕಾರ ನಮ್ಮ ಅಸಂಘಟಿತ ಪುರೋಹಿತ ಕಾರ್ಮಿಕರನ್ನ ಗುರುತಿಸಿ ಈ ಶ್ರಮ್ ಕಾರ್ಡ್ ಬೇಸ್ ಮೇಲೆ ನಮಗೆ ಸಾಮಾಜಿಕ ಭದ್ರತಾ ವ್ಯವಸ್ಥೆಗಳನ್ನು ಮತ್ತು ಲೇಬರ್ ಕಾರ್ಡನ್ನು ವಿತರಿಸಿರುವುದು ಹಾಗೂ ಈಗಿನ ಘನ ಸರ್ಕಾರಕ್ಕೆ ನಾವು ಸಂಪೂರ್ಣವಾಗಿ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಮೊದಲನೇದಾಗಿ ವಿಶೇಷವಾಗಿ ನಮ್ಮ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿಗಳು ಹಾಗೂ ಜಂಟಿ ಕಾರ್ಯದರ್ಶಿಗಳಾಗಿರ್ತಕ್ಕಂತಹ ನಮ್ಮ ಶ್ರೀಯುತ ಶ್ರೀಮತಿ ಡಾಕ್ಟರ್ ಮಮತಾ ಎಸ್ ಅವರಿಗೆ ಹಾಗೂ ಸತ್ಯಮೂರ್ತಿ ಅವರಿಗೆ ಹಾಗೂ ರಾಷ್ಟ್ರೀಯ ಪದಾಧಿಕಾರಿಗಳಿಗೆ ನಾವು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಹಾಗೂ ನಮ್ಮ ಘನ ಸರ್ಕಾರದ ಉಪಮುಖ್ಯಮಂತ್ರಿಗಳು ಹಾಗೂ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ನಮಗೆ ಅಧಿಕೃತವಾಗಿ ಲೇಬರ್ ಕಾರ್ಡನ್ನು ಕೊಟ್ಟು ನಮ್ಮನ್ನು ಸರ್ಕಾರದಲ್ಲಿ ಸೇರಿಸಿಕೊಂಡು ಘೋಷಣೆ ಮಾಡಿರುವುದಕ್ಕೆ ಅವ್ರಿಗೂ ಕೂಡ ನಾವು ಹೃದಯಪೂರ್ವಕವಾಗಿ ಎಲ್ಲ ಅಸಂಘಟಿತ ಪುರೋಹಿತ ಮತ್ತು ಅಡುಗೆ ಕಾರ್ಮಿಕರ ವರ್ಗದವರಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಅದೇ ರೀತಿಯಾಗಿ ನಮ್ಮ ಅಖಿಲ ಭಾರತದಲ್ಲೇ ಪ್ರಥಮ ಬಾರಿಗೆ ಈ ಒಂದು ಸ್ಮಾರ್ಟ್ ಕಾರ್ಡ್ ಬಂದಿರತಕ್ಕಂಥದ್ದು ವಿಶೇಷಣೀಯ ಸಂಗತಿ, ಹೃದಯದಾಯಕ ಮತ್ತು ಅತ್ಯಂತ ಹೃದಯಪೂರ್ವಕವಾಗಿ ನಾವು ಸಂತೋಷ ಪಡುವಂಥ, ಇಡೀ ನಮ್ಮ ಸಮಾಜ ಅಸಂಘಟಿತ ಪುರೋಹಿತ ವರ್ಗ ಸಂತೋಷ ಪಡುವಂಥ ವಿಚಾರ. ಅದೇ ರೀತಿಯಾಗಿ ಇನ್ನೂ ನಮಗೆ ರಾಜ್ಯದಲ್ಲಿ ಅತ್ಯಂತ ಹೆಚ್ಚಿನ ಸೇವೆಗಳನ್ನು ನಾವು ಎಲ್ಲ ಪುರೋಹಿತ ವರ್ಗದವರಿಗೂ ಕೂಡ ಮಾಡ್ತಾ ಇದ್ದೇವೆ. ನಮ್ಮ ಇಡೀ ನಮ್ಮ ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕರ ಫೆಡರೇಷನ್ ಸಂಪೂರ್ಣವಾಗಿ ಸೇವೆ ಸಲ್ಲಿಸ್ತಾ ಇದೆ. ಪ್ರತಿಯೊಂದು ಅನುದಾನಗಳನ್ನು ಕೂಡ ನಾವು ಕೊಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಇವತ್ತಿನ ಪ್ರೆಸ್ ಕಾನ್ಫರೆನ್ಸ್ ಏನಕ್ಕಪ್ಪ ಅಂತ ಹೇಳಿದ್ರೆ, ನಮ್ಮ ಡಿ ಕೆ ಶಿವಕುಮಾರ್ ಅವರು ಹಾಗೂ ಸಿದ್ದರಾಮಯ್ಯನವರಿಗೆ ಅಭಿನಂದನಾ ಸಮಾರಂಭವನ್ನು ನಾವು ಮತ್ತು ಪತ್ರಿಕಾ ಮೂಲಕವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸುವುದಕ್ಕೋಸ್ಕರವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮತ್ತು ಈಗ ನಮ್ಮ
ಇರ್ತಕ್ಕಂಥ.
ಸನ್ಮಾನ್ಯ ಡಾಕ್ಟರ್ ಎಂ ಬಿ ಅನಂತಮೂರ್ತಿಯವರು ವಿಶೇಷವಾಗಿ ಎಲ್ಲ ವಿಚಾರವನ್ನು ಹೇಳಿದ್ದಾರೆ. ಈ ಒಂದು ಕಾರ್ಯದಲ್ಲಿ ನಮಗೆ ವಿಶೇಷವಾಗಿ ಸಹಕಾರ ಕೊಟ್ಟಂತಹ ಘನ ಸರ್ಕಾರಕ್ಕೆ ಪ್ರಪ್ರಥಮ ಬಾರಿಗೆ ಹೃದಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸುತ್ತಾ, ಹಾಗೂ ಈ ಒಂದು ಹೋರಾಟದಲ್ಲಿ ಎರಡೂವರೆ ವರ್ಷಗಳಿಂದ ಈ ಒಂದು ಹೋರಾಟ ಮತ್ತೆ ಕಾರ್ಯ ನಡೀತಾ ಇತ್ತು. ಇದಕ್ಕೆ ನಮಗೆ ನವದುರ್ಗೆಯರ ಒಂದು ಸ್ವರೂಪದಲ್ಲಿ ಬಂದು ನಮಗೆ ಅನೇಕ ವಿಧವಾದ ಈ ಸಾಧನೆಯಲ್ಲಿ ಬಲ ಕೊಟ್ಟಂತಹ ಶ್ರೀಯುತ ಮಮತಾ ಮೇಡಮ್ಗೆ ನಾನು ವಿಶೇಷವಾಗಿ ಹೃದಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ಈ ಒಂದು ಸಂಸ್ಥೆಯಲ್ಲಿ ಭಗೀರಥರಂತೆ ಕೆಲಸ ಮಾಡ್ತಾ ಇರುವ, ಸೇವೆ ಸಲ್ಲಿಸ್ತಾ ಇರುವ, ಮಾಡಬೇಕು ಅಂದ್ಕೊಂಡಿರ್ತಕ್ಕಂಥ ಅನೇಕ ವಿಚಾರವನ್ನ ಬದಿಗೊತ್ತಿ ಕೇವಲ ಅರ್ಚಕ ಪುರೋಹಿತರ ಏಳಿಗೆಗೋಸ್ಕರ ದುಡಿತಾ ಇರ್ತಕ್ಕಂಥ ನಮ್ಮ ಸನ್ಮಾನ್ಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಜೋಯಿ ಶ್ರೀನಿವಾಸ ಮೂರ್ತಿ ಅವರಿಗೆ ರಾಷ್ಟ್ರೀಯ ಪದಾಧಿಕಾರಿಗಳಿಂದ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಹಾಗೂ ಈಗ ನಾವು ಕೇಳ್ತಾ ಇರ್ತಕ್ಕಂಥ ವಿಚಾರ ಇದು ಪ್ರಾರಂಭ ಅಷ್ಟೇ. ಇನ್ನು ಮುಂದಕ್ಕೆ ಮಾಡುವಂಥ ಎಲ್ಲ ಕಾರ್ಯಗಳಲ್ಲೂ ಕೂಡ ಸಕ್ರಿಯವಾಗಿ ಎಲ್ಲರೂ ಕೂಡ ಪಾಲ್ಗೊಂಡು ನಮ್ಮ ಒಂದು ಕಾರ್ಯದಲ್ಲಿ ಕೈ ಜೋಡಿಸಿ ಇನ್ನು ರಾಷ್ಟ್ರಾದ್ಯಂತ.
ಮಹೇಶ್ ಕುಮಾರ್ ಅವರು, ಹಾಗೆ ಮಮತಾ ಮೇಡಮ್ ಅವರು, ನಾಗೇಂದ್ರ ಜೋಯಿಸ್ ಅವರು, ಇಲ್ಲೆಲ್ಲ ಪದಾಧಿಕಾರಿಗಳು, ಹಾಗೆ ನಮ್ಮ ಸತೀಶ್ ಸಿಂಹ ಅವರು, ನಾವೆಲ್ಲರ ಕಲ್ತುಕೊಂಡು ಏನಾಗಿದೆ ಅಂದ್ರೆ ಸರ್ಕಾರಕ್ಕೆ ಪದೇ ಪದೇ ಮನವಿ ಮಾಡಿಕೊಂಡಾಗ ನಮ್ಮ ಮನವಿಯನ್ನು ಒಪ್ಪಿಕೊಂಡು ಈ ಹದಿನೈದು ದಿವಸ ಕೆಳಗೆ ಸರ್ಕಾರ ಆದೇಶ ಮಾಡಿದೆ. ಏನೇನು ಯೋಜನೆಗಳು ಆದೇಶ ಮಾಡಿದೆ ಅಂದ್ರೆ ಕ್ರಮ ಸಂಖ್ಯೆ ಅರವತ್ತೊಂಬತ್ತು ಜ್ಯೋತಿಷ್ಯಗಾರರಿಗೆ ಕಾರ್ಮಿಕ ಇಲಾಖೆಯಲ್ಲಿ ಜ್ಯೋತಿ ಗುರುತಿನ ಚೀಟಿಯನ್ನು ಕೊಟ್ಟಿದೆ. ಹಾಗೆ ಪ್ರವಚನಕಾರರಿಗೆ ಕ್ರಮ ಸಂಖ್ಯೆ ಎಪ್ಪತ್ತು ಅವರಿಗೂ ಸರ್ಕಾರದ ಯೋಜನೆ ಕೊಟ್ಟಿದೆ. ಕ್ರಮ ಸಂಖ್ಯೆ ನೂರ ಒಂದು ಅರ್ಚಕರು ಮತ್ತು ಪುರೋಹಿತರು ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಹೇಳಿ ತೊಂಬತ್ನಾಲ್ಕರ ಸಂಖ್ಯೆ ಕೊಟ್ಟಿದೆ. ನೂರ ಒಂದು ಕ್ರಮ ಸಂಖ್ಯೆ ಅಡಿಗೆಯವರಿಗೆ ಅಂತ ಕೊಟ್ಟಿದೆ. ಈ ನಾಲ್ಕು ವಿಧವನ್ನು ನಾವು ಸರ್ಕಾರಕ್ಕೆ ಮನವಿ ಮಾಡಿಕೊಂಡಾಗ ಈ ಎಲ್ಲವೂ ಸರ್ಕಾರವು, ಘನ ಸರ್ಕಾರವು ನಮ್ಮ ಮನವಿಯಂತೆ ಒಪ್ಪಿಕೊಂಡು ಇವೆಲ್ಲ ಯೋಜನೆಗಳು ಬಿಡುಗಡೆಗೊಳಿಸಿದೆ. ಹಾಗೆ ಇವೆಲ್ಲ ಯೋಜನೆ ಆದೇಶ ಆದ ನಂತರ ಪ್ರಥಮವಾಗಿ ನಾವು ರಾಜ್ಯದಲ್ಲಿ ರಾಜ್ಯಾಧ್ಯಕ್ಷರಾಗಿ ನಾನೊಂದು ಮನವಿ, ಬಳ್ಳಾರಿ ಜಿಲ್ಲೆ ನಮ್ಮದು, ಬಳ್ಳಾರಿ ಜಿಲ್ಲೆಯಲ್ಲಿ ನಾನು ಅಪ್ಲಿಕೇಶನ್ ಹಾಕಿಕೊಂಡಾಗ ಹಾಕಿಕೊಂಡ ಒಂದು ವಾರ ನಂತರ ನಮಗೆ ಮೊಟ್ಟ ಮೊದಲವಾಗಿ ಕರ್ನಾಟಕದಲ್ಲಿ ಸರ್ಕಾರದ ಗುರುತಿನ ಚೀಟಿಯನ್ನು ಪ್ರಪ್ರಥಮವಾಗಿ ಬಂದಿದೆ. ಈ ಒಂದು ಬಂದಿರತಕ್ಕಂಥ ಕ್ರಮ ಸಂಖ್ಯೆ ತೊಂಬತ್ತೊಂದರಲ್ಲಿ ಧಾರ್ಮಿಕ ವೃತ್ತಿಪರರು, ದೀಕ್ಷೆ ಪಡೆದ ಧಾರ್ಮಿಕ ದೀಕ್ಷೆ ಪಡೆಯದ ಧಾರ್ಮಿಕ ಕಾರ್ಮಿಕರು ಅಂತೇಳಿ ಬಂದಿದೆ. ಈ ಒಂದು ಕಾರ್ಮಿಕ ಲೇಬರ್ ಕಾರ್ಡನ್ನು ಇಂದು ಅಧಿಕೃತವಾಗಿ ಮಾಧ್ಯಮದ ಮುಖಾಂತರ ಎಲ್ಲ ರಾಜ್ಯ, ನಮ್ಮ ಕರ್ನಾಟಕ ರಾಜ್ಯಕ್ಕೆ ತಿಳಿಸಬೇಕಾಗಿದೆ. ಹಾಗಾಗಿ ಎಲ್ಲ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ ಪತ್ರಿಕಾ ವರದಿಗಾರರಿಗೂ ನಾವು ಪ್ರಾರ್ಥನೆ ಮಾಡಿಕೊಳ್ಳೋದು ಏನಂತಂದ್ರೆ ರಾಜ್ಯ ಸರ್ಕಾರಕ್ಕೆ ತುಂಬು ಹೃದಯ ಧನ್ಯವಾದಗಳು ಕೊಡ್ತಾ ಇದ್ದೇವೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರವು ಇನ್ನಷ್ಟು ಯೋಜನೆಗಳನ್ನು ಅಸಂಘಟಿತರಾಗಿ ಉಳಿದಿರ್ತಕ್ಕಂಥ ಖಾಸಗಿ ದೇವಸ್ಥಾನದಲ್ಲಿ ಇರ್ತಕ್ಕಂಥ ಬಡ ಅರ್ಚಕರು, ಪುರೋಹಿತರು, ಇದು ಒಂದು ಕುಲಕ್ಕೆ ಅಂತಲ್ಲ, ರಾಜ್ಯದ ಎಲ್ಲಾ ಕುಲದಲ್ಲಿ ಹಿಂದೂ ಅರ್ಚಕರು, ಪುರೋಹಿತರು, ಅಡಿಗೆವರು ಎಲ್ಲರಿಗೂ ಈ ಒಂದು ಯೋಜನೆ ತಲುಪಬೇಕಂತೇಳಿ ನಾವು ಪ್ರಾರ್ಥನೆ ಮಾಡಿಕೊಂಡಾಗ, ಮನವಿ ಮಾಡಿಕೊಂಡಾಗ ರಾಜ್ಯ ಸರ್ಕಾರ ಹಿಂದು ಮುಂದೆ ಆಲೋಚನೆ ಮಾಡದೆ ಸ- ಒಳ್ಳೆ ವಿಚಾರವಾಗಿ ಇಟ್ಟುಕೊಂಡು ನಮ್ಮ ಎಲ್ಲಾ ಮನವಿಯನ್ನು, ಬೇಡಿಕೆಯನ್ನು ಈಡೇರಿಸಿದೆ. ಹಾಗಾಗಿ ಎಲ್ಲ ಅರ್ಚಕರು, ಪುರೋಹಿತರು, ಅಡಿಗೆಯವರೆಲ್ಲ ಅಭಿನಂದನೆ ಕೋರ್ತಾ ಇದ್ದೇವೆ. ಶೀಘ್ರದಲ್ಲಿ ಸಚಿವರಿಗೆ ಮನವಿ ಮಾಡಿಕೊಂಡು ಅವರನ್ನ ಡೇಟನ್ನು ತಿಳಿದುಕೊಂಡು ರಾಜ್ಯದಲ್ಲಿ ಬೃಹತ್ ಮಟ್ಟದ ಸಮಾವೇಶವನ್ನು ಮಾಡಿ ರಾಜ್ಯ ಸರ್ಕಾರಕ್ಕೆ ಅಭಿನಂದನಾ ಸಮಾರಂಭ ಕಾರ್ಯಕ್ರಮವನ್ನು ಏರ್ಪಾಡು ಮಾಡ್ತಾ ಇದ್ದೀವಿ. ಹಾಗಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು ಕೋರ್ತಾ ಇದ್ದೀವಿ. ಮತ್ತೊಮ್ಮೆ ರಾಜ್ಯ ಸರ್ಕಾರಕ್ಕೆ ಅಸಂಘಟಿತ ಕಾರ್ಮಿಕ ವಲಯ ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕರ ಫೆಡರೇಷನ್ ಇಂದ ರಾಜ್ಯದ ಜನತೆ ಪರವಾಗಿ, ರಾಷ್ಟ್ರೀಯ ಜನತೆ ಪರವಾಗಿ ಅಭಿನಂದನೆ ಕೋರ್ತಾ ಇದ್ದೇವೆ. ರಾಜ್ಯಾಧ್ಯಕ್ಷರು ಡಾಕ್ಟರ್ ಜೆ ಶ್ರೀನಿವಾಸ ಮೂರ್ತಿ.